ಮಧ್ಯದಲ್ಲಿ ಪಿರಿಯಾಡಿಕ್ ಟೇಬಲನ್ನು ಕೇಳಿದಾಗ, ಯಾಕಂದರೆ ಅವ್ರಿಗೇನು ಆರ್ಡರಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಹೇಳಿಲ್ಲ, ಮಧ್ಯದಲ್ಲಿ ಕೇಳಿದಾಗ ಹೇಳೋಕ್ಕಾಗದೇ ಇರೋದು ಹೌದು.
ಹ್ಮ್.
ಅದೇ ನಾವು ಹೈಡ್ರೋಜನನ್ನು ಹೈಡ್ರೋಜನ್ ಬಲೂನ್ ಅಂತ ಇಮ್ಯಾಜಿನ್ ಮಾಡ್ಬೋದು, ಹೀಲಿಯನ್ ಕೂಡ ಬಲೂನ್ ಅಂತ, ಲಿಥಿಯಮ್ಗೆ ಅದಕ್ಕೆ ಲಿಂಕ್ ಆಗಿರುವಂತಹ ಒಂದು ವರ್ಡನ್ನು ನಾವು ಲಿಚಿ ಫ್ರೂಟನ್ನು ತಗೊಳ್ಬೋದು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ಕನೆಕ್ಟ್ ಮಾಡ್ತಾ ತುಂಬ ಮೆಮೊರಿ ಟೆಕ್ನಿಕ್ಸ್ಗಳು ಇರುತ್ತೆ ಹೇಗೆ ನೆನ್ಪಿಟ್ಕೊಳ್ಬೇಕು ಅಂತ.
ಹ್ಮ್.
ಇದು ತುಂಬ ಬೇಸಿಕ್ ಮೆಮೊರಿ. ಸೊ ಈ ಥರ ವಿಶ್ವಲೈಸೇಷನ್ ಮಾಡೋದನ್ನು ಮಕ್ಕಳಿಗೆ ಕೊಡಬೇಕು.
ಹ್ಮ್.
ಇಲ್ಲಿ ಆ ಥರ ನ್ಯಾಚುರಲಿ ಆಗೋದೇ ಇಲ್ಲ. ಪುಸ್ತಕದ ಮೇಲೆ ದೋಸೆ ಆಗಲಿ, ಆಮೆಗೊಂದು ಬಾಲ, ಇದೆಲ್ಲ ನ್ಯಾಚುರಲ್ ಆಗಿ ಇರೋದಿಲ್ಲ.
ಹ್ಮ್.
ಸೊ ಬಟ್ ಯಾವಾಗ ನಾವು ಕ್ರಿಯೇಟಿವ್ ಆಗಿ ಮಾಡೋದಕ್ಕೆ ಶುರು ಮಾಡ್ತೀವಿ, ಮಕ್ಕಳಿಗೂ ಕೂಡ ಅದ್ರಲ್ಲಿ ಇಂಟ್ರೆಸ್ಟ್ ಬರುತ್ತೆ.
ಹೌದು. ಹ್ಮ್ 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 ಹ್ಮ್.
ಈಗ ನಾವು ಸುಮ್ಮನೆ ಆಮೆ ನಾವು ತಗೊಂಡು ನಾರ್ಮಲ್ ಆದ ಸ್ಟೋರಿಯನ್ನು ಮಾಡಿದ್ರೆ ಮರ್ತು ಹೋಗ್ಬಿಡ್ತಾರೆ.
ಹ್ಮ್.
ಈ ಥರ ಫನ್ನಿ, ಅದು ಆ್ಯಕ್ಚುಲಿ ನಮ್ಮ ಬ್ರೈನ್ ವರ್ಕ್ ಆಗೋದೇ ಹಾಗೆ, ಫನ್ ಆಗಿರಬೇಕು, ರೆಡಿಕ್ಯುಲಸ್ ಆಗಿರಬೇಕು, ಆಮೇಲೆ ಒಂದಕ್ಕೆ ಒಂದು ಅಸೋಸಿಯೇಟ್ ಮಾಡ್ತಾ ಹೋಗಬೇಕು.
ಹ್ಮ್.
ಇವೆಲ್ಲ ಆದ ಕೂಡಲೇ ಮಕ್ಕಳಿಗೂ ಅಲ್ಲಿ ಇಂಟ್ರೆಸ್ಟ್ ಬರುತ್ತೆ, ಹೇಗೆ ಡಿಫ್ರೆಂಟ್ ಯೋಚನೆನೂ ಮಾಡ್ತಾರೆ, ಕ್ರಿಯೇಟಿವ್ ಆಗಿಯೂ ಮಾಡ್ತಾರೆ, ಹಾಗೆ ವಿಷಯಗಳು ಅವರಿಗೆ ನೆನ್ಪಿಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದು ಸಬ್ಜೆಕ್ಟಿಗೆ ತಗೊಂಡಾಗ ಅಥವಾ ಯಾವುದಾದ್ರೂ ಒಂದು ಪಾಠ ತಗೊಂಡಾಗ, ಕನ್ನಡ, ಇಂಗ್ಲೀಷ್, ಸೋಷಿಯಲ್ ಯಾವುದಾದ್ರೂ ಇದನ್ನ ಯಾವ ಥರ ರಿಲೇಟ್ ಮಾಡ್ಕೋಬೇಕಾಗತ್ತೆ? ನೀವು ಹೇಳಿದ ಪ್ರಕಾರ ಇದು ಒಂದೇ ಟೆಕ್ನಿಕ್ ಅಲ್ಲ, ತುಂಬ ಟೆಕ್ನಿಕ್ಸ್ ಇರುತ್ತೆ.
ಹೌದು ಹೌದು.
ಸೊ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ತಗೊಂಡಾಗ ಅದನ್ನ ನೆನ್ಪಿಟ್ಕೋಬೇಕು ಅಂತ ಹೇಳಿದಾಗ ಏನು ಮಾಡಬೇಕಾಗತ್ತೆ?
ಈಗ ಸಬ್ಜೆಕ್ಟಲ್ಲಿ ನಾವು ಒಂದು 5 ಮಾರ್ಕ್ ಕ್ವಶನ್ಸನ್ನು ಏನಾದರೂ ಬರಿಬೇಕು ಅಂತ ಇರ್ಬೋದು ಕನ್ನಡದಲ್ಲಿ, ಅದರಲ್ಲಿ ಇರುವಂತಹ ಕೀವರ್ಡ್ಗಳನ್ನು ನಾವು ತಗೊಳ್ಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ಕೀವರ್ಡ್ಗಳಿಗೆ ನಾವು ಈ ರೀತಿ ಒಂದು ಸ್ಟೋರಿಯಾಗಿ ಮಾಡಿಕೊಂಡು ಇಟ್ಕೊಂಡಾಗ ಏನಾಗುತ್ತೆ, ನಮಗೆ ಆ ಕೀವರ್ಡ್ಗಳನ್ನು ನೆನ್ಪಿಟ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ.
ಹ್ಮ್.
ಸೊ ಆ ಕೀವರ್ಡ್ ಗೊತ್ತಾಗ್ಬಿಟ್ರೆ ನಮಗೆ ಆನ್ಸರನ್ನು ಎಲಾಬ್ರೇಟ್ ಮಾಡೋದಕ್ಕೆ ಗೊತ್ತಿರುತ್ತೆ.
ಹ್ಮ್ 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 ಹ್ಮ್.
ಈಗ ಸೋಷಿಯಲಲ್ಲಿ ತಗೊಂಡಾಗ ನಮಗೆ ಒಂದಿಷ್ಟು ಇಸ್ವಿಗಳನ್ನು ನೆನ್ಪಿಟ್ಕೊಳ್ಬೇಕು ಅಂತ ಇರ್ಬೋದು.
ಹ್ಮ್ ಹ್ಮ್. ಹ್ಮ್.
ಈಗ 1947 ಅಂದರೆ ನಮಗೆ ಈಗ ಸ್ವಾತಂತ್ರ್ಯ ಬಂದು ನಾವು ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ 1947 ಕೂಡ ಒಂದು ವರ್ಡ್ ಆಗಿ ಕನ್ವರ್ಟ್ ಮಾಡುವ ಟೆಕ್ನಿಕ್ಗಳು ಇದೆ.
ಹ್ಮ್. ಹ್ಮ್.
ಸೊ ಅದಾದಮೇಲೆ ಸ್ವಾತಂತ್ರ್ಯ ದಿನಾಚರಣೆ ದಿನಕ್ಕೂ ಆ 1947ಗೂ ಏನಾದರೂ ಒಂದು ಲಿಂಕ್ ಮಾಡಿ ನಾವು ಇಟ್ಟಿರಬೇಕು.
ಹ್ಮ್.
ಸೊ ಆವಾಗ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ನಾನು ಹೇಳ್ತಾ ಇರೋದು ವೆರಿ ಬೇಸಿಕ್ ಕಾನ್ಸೆಪ್ಟ್ ಇದು, ಪ್ರತಿಯೊಂದು ಸಬ್ಜೆಕ್ಟಿಗೂ ಕೂಡ ನಾವು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಇದನ್ನು.
ಹ್ಮ್ ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇದು ಸ್ಕೂಲಲ್ಲಾಗಿರ್ಬೋದು ಅಥವಾ ಮನೇಲಾಗಿರ್ಬೋದು, ಇದು ಅಪಾರ್ಟ್ ಫ್ರಮ್ this ನಾವು ಮಕ್ಕಳಿಗೆ ಬೇರೆ ಯಾವ ಥರ ಟೆಕ್ನಿಕ್ಸ್ಗಳನ್ನ ಹೇಳ್ಕೊಡ್ಬಹುದು?
ಸೊ ಮೆಮರಿಯಲ್ಲಿ ಮಸ್ಟು ನಮಗೆ ಬರೋದೇನು ಅಂತ ಹೇಳಿದ್ರೆ, ನೀವು ಯಾವುದೇ ಮೆಮರಿ ಟ್ರೈನಿಂಗ್ ಕೋರ್ಸ್ಗೆ ಹೋಗಲಿ ಅಥವಾ ಮೆಮರಿ ರಿಲೇಟೆಡ್ ಬುಕ್ಸ್ಗಳನ್ನು ಓದಿದ್ರೆ ಫಸ್ಟ್ ಏನು ಅಂತ ಹೇಳಿದ್ರೆ ಅಟೆನ್ಷನ್ ಇರಬೇಕು.
ಹ್ಮ್. ಕರೆಕ್ಟ್.
ಏನು ಮಾಡ್ತಾ ಇದ್ದಾರೆ ಅದರ ಮೇಲೆ ಅಟೆನ್ಷನ್ ಇರಬೇಕು, ಇಂಟ್ರೆಸ್ಟ್ ಇರಬೇಕು. ಸೊ ಇವೆರಡೂ ಆಯಿತು ಅಂದರೆ ಅವ್ರು ಗಮನ ಕೊಡ್ತಾ ಹೋಗ್ತಾರೆ. ಇಲ್ಲಾಂದರೆ ನಾವೀಗ ಮಾತಾಡ್ತಾ ಹೋಗ್ತಾ ಇರ್ತೀವಿ, ಸಡನ್ನಾಗಿ ಕ್ವಶನ್ ಕೇಳಿದ್ರೆ ಮಧ್ಯದಲ್ಲಿ ನಮಗೆ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್.
ಈಗ ನಾವು ಇಲ್ಲೇ ಕುತ್ಕೊಂಡು ಇರುವ ಪ್ಲೇಸಲ್ಲಿ ಈಗ ನಮ್ಮ ಹಿಂದೆ ಯಾವ್ಯಾವ ಮರ ಇದೆ ಅಂತ ನಮಗೆ ಕ್ವಶನ್ ಕೇಳಿದ್ರೆ ನಮಗೆ ಅಷ್ಟು ಆನ್ಸರ್ ಮಾಡ್ಲಿಕ್ಕಾಗಲ್ಲ, ಯಾಕಂದರೆ ನಾವು ಅದರ ಬಗ್ಗೆ ಅಟೆನ್ಷನ್ ಕೊಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಅದರ ಬದಲು ಈಗ ನಾವು ಅದನ್ನು ಫುಲ್ ಗಮನ ಇಟ್ಟು ನೋಡಿ, ಓಕೆ ಎಷ್ಟು ಗಿಡ ಇದೆ, ಎಷ್ಟು ಮರ ಇದೆ, ಯಾವ್ಯಾವ ಮರ ಇದೆ ಅನ್ನೋದರ ಬಗ್ಗೆ ನಾವೇನಾದರೂ ಅಟೆನ್ಷನನ್ನು ಕೊಟ್ಟಿದ್ರೆ ನಮಗೆ ಅದು ಬ್ರೈನಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಮಕ್ಕಳಿಗೆ ಹಿಂದೆ ಬರ್ತಾ ಇತ್ತು ಅಂದರೆ ಏನಾದರೂ ತಪ್ಪು ಎರಡು ಚಿತ್ರಗಳನ್ನು ಕೊಟ್ಬಿಟ್ಟು ಅದರಲ್ಲಿರುವುದನ್ನು ಮಿಸ್ಟೇಕ್ಸ್ ಏನಿದೆ, ಡಿಫ್ರೆನ್ಸ್ ಏನಿದೆ, ಇವನ್ನ ನೋಡಿ ಅಂತ ಹೇಳುವಂತಹ ವಿಷಯಗಳನ್ನು ಕೊಡ್ಬೋದು.
ಡಿಫರೆನ್ಸಸ್‌ನ ಹೇಳಿ. ಹ್ಮ್. ಹ್ಮ್.
ಅಥವಾ ಒಂದು ಪ್ಯಾರಾಗ್ರಾಫನ್ನು ಕೊಟ್ಬಿಟ್ಟು ಓದೋದಕ್ಕೆ ಹೇಳ್ಬೋದು.
ಹ್ಮ್.
ಅಂದರೆ ಓದಿದಾಗ ಸುಮ್ಮನೆ ಓದ್ಕೊಂಡು ಹೋಗ್ತಾರೆ. ಎಲ್ಲಾದರೂ ಮಧ್ಯದಲ್ಲಿ ಕ್ವೆಶನ್ ಆದರೆ ಎಷ್ಟೋ ಮಕ್ಕಳಿಗೆ fill in the blanks answer ಮಾಡೋಕೆ ಆಗ್ತಾ ಇಲ್ಲ, 1 ಮಾರ್ಕ್ ಕ್ವೆಶನ್ಸ್ ಆನ್ಸರ್ ಮಾಡೋಕ್ಕಾಗಲ್ಲ. ಅಂದರೆ ಇಡೀ ಪ್ಯಾರಾಗ್ರಾಫ್ ಕೇಳಿದ್ರೆ ಗೊತ್ತು ಅದರಲ್ಲಿ ಏನಿದೆ ಗೊತ್ತು, ಸಡನ್ನಾಗಿ ಅಲ್ಲಿ ಮಧ್ಯದಲ್ಲಿ ಕ್ವೆಶನ್ ಕೇಳಿದ್ರೆ ಮಕ್ಕಳಿಗೆ ಆನ್ಸರ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ.
ಹ್ಮ್, ಹ್ಮ್. ಗೊತ್ತು. ಹೌದು, ಹೌದು. ಹಾ, ಹಾ.
ಸೊ ಅದರಿಂದ ಓದುವಾಗ ಆ ವಿಷಯದ ಬಗ್ಗೆ ಅಟೆನ್ಷನನ್ನು ಕೊಡಬೇಕು.
ಹ್ಮ್.
ಸೊ ಆಮೇಲೆ ಇನ್ನೊಂದೇನೆಂದರೆ ಅದರ ಜೊತೆಗೆ ಮೆಮೊರಿ ಇಂಪ್ರೂವ್ ಆಗಬೇಕು ಅಂದರೆ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗಿರಬೇಕಾಗಿರುತ್ತೆ.
Correct, correct. ಹ್ಮ್.
So ಅದರಿಂದ ಮೆಮೊರಿ ಅಯ್ಯೋ ಮಕ್ಕಳಿಗೆ ನಾವು ಕೆಲವೊಂದು ಎಕ್ಸಸೈಸ್ಗಳನ್ನು ಕೂಡ ಮಾಡಿಸಬಹುದು.
ಹ್ಮ್, ಹ್ಮ್.
ಈಗ ಎಕ್ಸಾಂಪಲ್ ನಮ್ಮ ಬ್ರೈನ್ ತುಂಬ ಟೈಮ್ ತಗೊಳುತ್ತೆ ಏನಂದರೆ ನಮಗೆ ಲೆಫ್ಟ್ ರೈಟ್ ಬೆರಳುಗಳು ಚೆನ್ನಾಗಿ ಗೊತ್ತಿದ್ರೂ ಕೂಡ ನಮ್ಮ ಬ್ರೈನ್ ಅದನ್ನು ಪಿಕ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಮ್. ಹ್ಮ್.
ಈಗ ಎಕ್ಸಾಂಪಲ್ ನಾನು ಒಂದು ಆ್ಯಕ್ಟಿವಿಟಿ ಮಾಡಬೇಕು ಅಂದಾಗ ನಾನು ಹೀಗೆ ಈ ಬೆರಳಲ್ಲಿ ತೋರಿಸ್ತೀನಿ, ನೆಕ್ಸ್ಟ್ ಈ ಬೆರಳಲ್ಲಿ ಹೀಗೆ ತೋರಿಸುವಾಗ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ ಈಸಿ ಬರುತ್ತೆ, ಮಾಡ್ಬೋದು.
ಹ್ಮ್. ಹ್ಮ್, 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 ಹ್ಮ್.
ಆದರೆ ನೀವು ಸ್ಟಾರ್ಟಿಂಗ್ ಮಾಡಬೇಕು ಅಂತ ಹೇಳಿದಾಗ ಸ್ವಲ್ಪ ಕಷ್ಟ ಆಗ್ತಾ ಹೋಗುತ್ತೆ.
ಹ್ಮ್.
ಸೊ ಈ ಬೆರಳ, ಈ ಬೆರಳ, ಈ ಬೆರಳ ಅಂದರೆ ಇದೇನು ಅಂತ ಹೇಳಿದ್ರೆ ಕಲಿಯುವಾಗ ಸ್ಟಾರ್ಟಿಂಗಲ್ಲಿ ಕಷ್ಟ ಅನ್ನಿಸಿದ್ರು ತುಂಬ ಪ್ರಾಕ್ಟೀಸ್ ಮಾಡಿದಾಗ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
So memory is a trained.
hmm, hmm.
So ಅದರಿಂದ ಮಕ್ಕಳಿಗೆ ಒಂದಿಷ್ಟು ರ್ಯಾಂಡಮ್ಗಳ ವರ್ಡ್ಗಳನ್ನು ಕೊಟ್ಟು ನೆನ್ಪಿಟ್ಕೊಳ್ಳೋದಕ್ಕೆ ಹೇಳಬಹುದು. ಆಮೇಲೆ ಕೆಮಿಸ್ಟ್ರಿ ಫಾರ್ಮುಲಾಸ್ಗಳನ್ನು ಕೂಡ ನಾವು ಇದೇ ಥರ ಮಾಡ್ಬೋದು. ಈಗ ಫೆರಸ್ ಸಲ್ಫೇಟ್ ಅಂತ ಇದ್ದಾಗ ನಮಗೆ ಅದನ್ನು ಫೆರಸ್ ಸಲ್ಫೇಟ್ ಅಂತಲೇ ನೆನ್ಪಿಟ್ಕೊಳ್ಳೋಗಲ್ಲ, ಸಿಂಪಲ್ ಆದ ಯಾವುದಾದ್ರೂ ಒಂದು ಅದಕ್ಕೆ ರಿಲೇಟೆಡ್ ಆಗಿ. ಈಗ ನಾವು ಮೆಗ್ನೇಷಿಯಂ ಮಾಡುವಾಗ ನಾವು ಹೇಳ್ತೀವಿ ಮ್ಯಾಗಿ ಅಂತ ತಗೊಳ್ಳಿ.
ಹ್ಮ್, ಹ್ಮ್.
ಸೊ ಅಲ್ಯೂಮಿನಿಯಂ ಅನ್ನು ಮಾಡುವಾಗ ನೀವು ಅದನ್ನು ಆಲು ಅಂತ ತಗೊಳ್ಳಿ.
ಹ್ಮ್, ಹ್ಮ್.
ಸೊ ನಾವು ಆಲುಗೂ ಮ್ಯಾಗಿಗೂ ಕನೆಕ್ಟ್ ಮಾಡ್ಬೋದು ಈಗ ರಿಯಾಕ್ಷನನ್ನು ಮಾಡುವಾಗ.
ಹ್ಮ್, ಹ್ಮ್.
ಈ ಥರ ಎಲ್ಲ ಯೂಸ್ ಮಾಡಿದಾಗ ಮೆಮರಿಯನ್ನು ಇಂಪ್ರೂವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್, ಹ್ಮ್, ಹ್ಮ್. ನೀವು ಹೇಳ್ದ ಹಾಗೆ ಕಾನ್ಸಂಟ್ರೇಷನ್, ಏಕಾಗ್ರತೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ನೆನಪಿನ ಶಕ್ತಿ ವೃದ್ಧಿ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ತುಂಬಾ ಜನ ಮಕ್ಕಳಿಗೆ ಧ್ಯಾನ ಮಾಡಿ ಅಂತ ಹೇಳ್ತಾರೆ. ಅಥವಾ ತುಂಬಾ ಜನ ನಾನು ಕೇಳಿದ್ದೀನಿ, ಒಂದು ದೀಪ ಇಟ್ಕೊಂಡು ಅದನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ಏಕಾಗ್ರತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ಟೆಕ್ನಿಕ್ಸ್‌ಗಳು ಒಂದು ಮೆಮೊರಿ ಪವರ್ ಇನ್ಕ್ರೀಸ್ ಮಾಡೋದಕ್ಕೆ ಹೇಗೆ ಹೆಲ್ಪ್‌ಫುಲ್ ಆಗುತ್ತೆ?
ನಾನು ಹೇಳಿದ್ನಲ್ಲ, ಯಾವುದೇ ವಿಷಯ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನಮಗೆ ಕಾನ್ಸಂಟ್ರೇಷನ್ ಇರಬೇಕು.
ಹೌದು.
ಧ್ಯಾನ ಮಾಡಿದ್ರೆ, ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿದ್ರೆ, ನೀವು ಹೇಳಿದ್ರಲ್ಲ ದೀಪ ಇಟ್ಕೊಂಡು ಮಾಡೋದು ರೆಗ್ಯುಲರ್ ಪ್ರಾಕ್ಟೀಸಿಂದ ಬರುತ್ತೆ.
ಹ್ಮ್.
ಆದರೆ ಪ್ರಾಬ್ಲಮ್ ಎಲ್ಲಾಗ್ತಿರತ್ತೆ ಮಕ್ಕಳಿಗೆ ಅಂತ ಹೇಳಿದ್ರೆ, ನಮಗೆ ಓದ್ತಾ ಇರುವಾಗ ಡಿಸ್ಟ್ರಾಕ್ಷನ್. ಪ್ರಾಕ್ಟಿಕಲಿ ನಾವು ಸ್ವಲ್ಪ ಯೋಚನೆ ಮಾಡೋಣ. ಸೊ ಓದ್ತಾ ಇರ್ತೀವಿ ಅಂತ ಅನ್ಕೊಳ್ಳೋಣ, ಡಿಸ್ಟ್ರಾಕ್ಟ್ ಆಗುತ್ತೆ. ಡಿಸ್ಟ್ರಾಕ್ಟ್ ಆಗದಾಗ ನಾವು ಇಮಿಡಿಯೇಟ್ ಅವರ ಅಟೆನ್ಷನನ್ನು ಒಂದು ಕಡೆಗೆ ಮಾಡಬೇಕು. ಆಗ ಧ್ಯಾನ ಮಾಡಿ ಅಂದರೆ ಅವ್ರು ಮಾಡೋದಿಲ್ಲ ಅಲ್ವಾ?
ಹ್ಮ್, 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 ಹ್ಮ್.
ಆವಾಗ ಪ್ರತಿ ಸಲ ನಾವು ದೀಪದ ಟೆಕ್ನಿಕ್ ಯೂಸ್ ಮಾಡೋಕ್ಕಾಗಲ್ಲ. ಅಲ್ಲಿ ನಾವು ಏನು ಮಾಡಬಹುದು, ಈಗ ನಾನೇ ಸ್ಟೂಡೆಂಟ್ಸ್ಗೆ ಒಂದು ಕಡೆ ಎಲ್ಲಾದರೂ ಅಟೆನ್ಷನ್ ಮಾಡ್ತಾ ಇಲ್ಲ ಅಂದಾಗ ಏನು ಮಾಡ್ತೀವಿ, ಈಗ ಎಸ್ ಇಂದ ಸ್ಟಾರ್ಟ್ ಆಗುವ ಒಂದು ಪ್ಲೇಸ್ಗಳನ್ನು ಬರೀ, ಓಕೆ, ಅಥವಾ ಇ ಇಂದ ಎಂಡ್ ಆಗುವ ಒಂದು 5 ವರ್ಡ್ಗಳನ್ನು ಬರೀ.
ಹ್ಮ್.
ಈ ಥರ ಕೊಟ್ಟಾಗ ಏನು ಮಾಡ್ತಾರೆ ಮಕ್ಕಳು, ಸರ್ಚಿಂಗ್ ಮೋಡ್ಗೆ ಹೋಗ್ತಾರೆ.
ಹ್ಮ್, ಹ್ಮ್.
ಈಗ ಎಸ್ ಇಂದ ಓಕೆ ಯಾವ ಪ್ಲೇಸ್ ಬರೀಲಿ ಅಂತ ಶುರು ಬರೀತಾರೆ.
ಹ್ಮ್, ಹ್ಮ್, ಹ್ಮ್.
ಒಂದು ಅವಾಗ ಏನಾಗುತ್ತೆ, ಸರ್ಚಿಂಗ್ ಮಾಡೋದಾಗ ಅದೊಂಥರ ಕ್ವೆಶನಿಂಗ್ ಬ್ರೈನಲ್ಲಿ ಪ್ರೊಸೆಸ್ ಆಗ್ತಾ ಇರುವಾಗ ಒಂದು ಕಡೆಗೆ ಅಟೆನ್ಷನ್ ಮಾಡ್ತಾರೆ.
ಹ್ಮ್. ಹ್ಮ್.
ಆ ಅಟೆನ್ಷನ್ನ ಸ್ಲೋಲಿ ನೀವು ಸಬ್ಜೆಕ್ಟಿಗೆ ತರೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್, ಹ್ಮ್. ಅಂದ್ರೆ ನಾವು ಚಿಕ್ಕವರಿರ್ಬೇಕಾದ್ರೆ ಕೆಲವೊಂದಿಷ್ಟು ಆಟಗಳನ್ನ ಆಡ್ತಾ ಇದ್ವಿ. ಅಂದ್ರೆ ಒಂದು ವರ್ಡ್ ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ವರ್ಡ್ ಹೇಳ್ತಾರೆ.
ಹಾಂ ಹಾಂ
ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಆಮೇಲೆ ನೀವು ಹೇಳ್ದ ಹಾಗೆ ಒಂದು ಲೆಟರ್ ಕೊಟ್ಬಿಟ್ಟು ಅದಕ್ಕೆ ನೇಮ್, ಪ್ಲೇಸ್ ಮತ್ತೆ ಅನಿಮಲ್ ನೇಮ್ ಬರೀರಿ ಅಂತ ಹೇಳ್ತಾರೆ. ಇದೆಲ್ಲ ಟೆಕ್ನಿಕ್ಸ್‌ಗಳು ಒಂಥರ ನಮ್ಮ ಮೆಮೊರಿ ಪವರ್ ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್‌ಫುಲ್ ಆಗುತ್ತೆ.
ಹೌದು ಹೌದು ಹೌದು. ಈಗ ನೀವು ಹೇಳಿದ್ರಲ್ಲ, ನೀವು ಒಂದು ವರ್ಡ್ ಹೇಳ್ತೀರಾ, ನೆಕ್ಸ್ಟ್ ನಮ್ಮ ವರ್ಡ್ ಏನಾಗುತ್ತೆ, ನೀವು ಅಬ್ಸರ್ವ್ ಮಾಡಿದಾಗ ಒಂದು 4 ಅಥವಾ 5 ವರ್ಡ್ ಆಗೋ ತನಕ ಓಕೆ, ಆಮೇಲೆ ಔಟ್ ಆಗಿಬಿಡ್ತಾರೆ.
ಹ್ಮ್. ಹ್ಮ್. ಹೌದು, ಹೌದು.
ಅದೇ ನಾವೇನಾದ್ರೂ ಈ ಲಿಂಕಿಂಗ್ ಮೆಥಡನ್ನು ಯೂಸ್ ಮಾಡಿಬಿಟ್ರೆ ನಮಗೆ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯ.
ಹ್ಮ್.
ನೀವು ನೋಡಿದ್ರೆ ಈಗ ಯಾವುದೇ ಒಂದು ಪಾಸ್ವರ್ಡ್ ಇದ್ರೆ ಹೆಚ್ಚಾಗಿ 6 ಡಿಜಿಟೋ 5 ಡಿಜಿಟೋ ಇರುತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಮಗೆ ಈಗ OTP ಬರೋದೆಲ್ಲ 4 ಡಿಜಿಟೇ OTP.
ಹ್ಮ್.
ಯಾಕೆ ಅಂದರೆ ನಮಗೆ ಅದನ್ನು ನೆನ್ಪಿಟ್ಕೊಳ್ಳೋದಕ್ಕೆ ಆಗುತ್ತೆ. ಈಗ 4522 ಬಂದರೆ ನನಗೆ ಚೆನ್ನಾಗಿ ನೆನಪಿರುತ್ತೆ.
ಹ್ಮ್, ಹ್ಮ್. ಹ್ಮ್.
ಆ 4522 ಇವಾಗ ನಮಗೆ ಸ್ವಲ್ಪ ಹೊತ್ತು ಬಿಟ್ಟು ಕೇಳಿ ನೆನಪಿರಲ್ಲ.
ನೆನಪಿರಲ್ಲ. ಹ್ಮ್.
ಅಂದರೆ ಆ ಮೂಮೆಂಟ್ಗೆ ನಮಗೆ ಇಟ್ಕೊಳ್ಳೋ ಕೆಪಾಸಿಟಿ, ಅದನ್ನು ಚಂಕಿಂಗ್ ಅಂತ. ಏನೇ ಇನ್ಫಾರ್ಮೇಷನ್ ಇದ್ರೆ ನಾವು ಚಂಕಲ್ಲಿ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಹ್ಮ್.
ಆ ಚಂಕಿಂಗ್ ಅಂತ ಹೇಳಿದ್ರೆ 4 5 2 2 ಹೀಗೆ 3 digit, maximum up to 7 digit normal ಯಾರು ಯೂಸ್ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಆದರೆ ಅದಕ್ಕಿಂತ ಮುಂಚೆ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಏನಾದರೂ ಟೆಕ್ನಿಕನ್ನು ಯೂಸ್ ಮಾಡಲೇಬೇಕಾಗತ್ತೆ.
ಅಂದ್ರೆ ಈ ರೀತಿಯಾಗಿ ಒಂದು ಕನೆಕ್ಟಿವಿಟಿ ತಗೋಬೇಕು ಅಂತ ಹೇಳಿದ್ರೆ, ಇದರ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗತ್ತೆ. ಅಂದ್ರೆ ಇಮಿಡಿಯೇಟ್ ಆಗಿ ನಾನು ಅದನ್ನ ಕನೆಕ್ಟ್ ಮಾಡ್ಕೊಂಡು ಒಂದು ಸ್ಟೋರಿ ಬಿಲ್ಡ್ ಮಾಡೋದಕ್ಕಾಗೋದಿಲ್ಲ. ಇದನ್ನ ಮನೆಯಲ್ಲೇ ಕೂತ್ಕೊಂಡು ಈ ತರ ಪ್ರಾಕ್ಟೀಸ್ ಮಾಡ್ಬೇಕಾ ಅಥವಾ ಬೇರೆ ಏನಾದ್ರು ಟೆಕ್ನಿಕ್ಸ್‌ಗಳಿದೆಯಾ?
ಹಾಂ, ಸಿ ಪ್ರಾಕ್ಟೀಸ್ ಅಂತ ಹೇಳಿದ್ರೆ ಈಗ ಬನ್ನಿ ನಾವು ಮೆಮರಿ ಟ್ರ್ಯಾಕ್ ಪ್ರಾಕ್ಟೀಸ್ ಮಾಡ್ತೀನಿ ಅಂದರೆ ಮಕ್ಳಿಗೆ ಬೋರ್ ಆಗಿರುತ್ತೆ.
ಹೌದು.
ಸಿ ನಾವು ರ್ಯಾಂಡಮ್ ಆಗಿ ಈಗ ನಾವು ಇಂತಹ ಒಂದು ನ್ಯಾಚುರಲ್ ಆದ ಪ್ಲೇಸಲ್ಲಿ ಕೂತ್ಕೊಂಡಾಗ ಏನೋ ಒಂದು 5 ವರ್ಡ್ ಇದು ಕಾಣಿಸುತ್ತೆ ಥಿಂಗ್ಸ್ ನಿಮಗೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇಲ್ಲಿ ಕಾಣೋ ಗಿಡ ಇರ್ಬೋದು, ರೋಡ್ ಇರಬಹುದು, ಈ ಒಂದು ಕ್ಯಾಮ್ರಾನೇ ನಮ್ಮದು ರೆಕಾರ್ಡ್ ಆಗೋ ಕ್ಯಾಮ್ರಾನೇ ಇರ್ಬೋದು.
ಹ್ಮ್, ಹ್ಮ್.
ಇದನ್ನು ಕೊಟ್ಬಿಟ್ಟು ಏನೋ ಒಂದು ಕ್ರಿಯೇಟ್ ಮಾಡು. ಅಲ್ಲಿ ಅವರ ಲ್ಯಾಂಗ್ವೇಜ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ, ಥಿಂಕಿಂಗ್ ಸ್ಕಿಲ್ ಕೂಡ ಇಂಪ್ರೂವ್ ಆಗುತ್ತೆ, ಮೆಮರಿ ಕೂಡ ಇಂಪ್ರೂವ್ ಆಗುತ್ತೆ, ಎಲ್ಲವೂ ಕೂಡ.
ಹ್ಮ್. ಹ್ಮ್, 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 ಹ್ಮ್.
ಆಮೇಲೆ ಏನೋ ನೀವು ಡಿಫ್ರೆಂಟಾಗಿ ಕೊಟ್ಟಾಗ ಮಕ್ಕಳಿಗೆ ಅದೇನೇ ನೀವು ಬುಕ್ಕಲ್ಲಿ ಬರೆದು 5 ವರ್ಡ್ ಇದ್ರ ಬಗ್ಗೆ ಒಂದು ಸ್ಟೋರಿ ಮಾಡು ಅಂದರೆ ಇಷ್ಟಪಡಲ್ಲ
ಹ್ಮ್, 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 ಹ್ಮ್.
ಅಲ್ವಾ? ಅಂದರೆ ಏನೋ ಬೇಡ ಈ ರಜಾದಲ್ಲಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ.
ಹ್ಮ್, ಹ್ಮ್, ಹ್ಮ್.
ಮತ್ತು ನ್ಯಾಚುರಲ್ ಆಗಿ ಕೊಟ್ಟಾಗ ಖಂಡಿತ ಮಕ್ಕಳು ಅದನ್ನು ಚೆನ್ನಾಗೇ ಮಾಡ್ತಾರೆ.
ಅಂದ್ರೆ ನಂಗೆ ಇನ್ನೊಂದು ಈಗ ನೆನಪಾಗ್ತದೆ. ಯೂಶುವಲಿ ಸಮ್ಮರ್ ಹಾಲಿಡೇಸ್ ಜಾಸ್ತಿ ಬಂದಾಗ ಮಕ್ಕಳಿಗೆ ಕನ್ನಡ ಸ್ವಲ್ಪ 4 ಲೈನ್ ಬರಿ, ಇಂಗ್ಲೀಷ್ ಬರಿ, ಅಂದ್ರೆ ಪಠ್ಯದಲ್ಲಿ ಪುಸ್ತಕದಲ್ಲಿ ಇದೆ ಅದನ್ನ ಕಾಪಿ ಮಾಡಿ ಬರಿ ಅಂತ ಹೇಳ್ತೀವಿ.
ಹಾಂ
ಅದ್ರ ಬದಲಾಗಿ ನೀವು ಹೇಳೋ ಥರ ನೀನೇ ಒಂದು ಓನ್ ಸೆಂಟೆನ್ಸ್ ಒಂದಿಷ್ಟು ವರ್ಡ್‌ಗಳು ಕೊಟ್ಬಿಟ್ಟು ಒಂದು ಸ್ಟೋರಿ ಕ್ರಿಯೇಟ್ ಮಾಡು ಅಂತ ಹೇಳಿದ್ರು ತುಂಬಾ ಅದ್ಭುತವಾಗಿರುತ್ತೆ ಅಂತ ಅನ್ಸುತ್ತೆ.
ಹಾಂ, ಖಂಡಿತ. ಈಗ ಕೆಲವು ಪೇರೆಂಟ್ಸ್ ಏನು ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ, ಕಾಪಿ ಮಾಡೋವಾಗ ಮಕ್ಕಳು ಪುನಃ ಪುನಃ ಪ್ರಾಕ್ಟೀಸ್ ಮಾಡ್ತಾರೆ ಅಂತ.
ಹ್ಮ್. ಹಾ.
ಬಟ್ ನಾನು ನೋಡಿದ ಪ್ರಕಾರ ಏನು ಮಾಡ್ತಾರೆ, ಕಾಪಿ ಮಾಡೋವಾಗ ಮನ್ಸಲ್ಲೇ ಇರಲ್ಲ, TV ನೋಡ್ತಾನೋ ಮ್ಯೂಸಿಕ್ ಕೇಳ್ತಾನೋ ಈ ಥರ ಮಾಡೋದ್ರಿಂದ ಅವ್ರ ಗಮನ ಅಲ್ಲಿರಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಸೊ ಯಾವಾಗ ಗಮನ ಅಂದರೆ ಸಮಥಿಂಗ್ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ, ಕ್ರಿಯೇಟಿವ್ ಆಗಿರುತ್ತೆ, ಮಕ್ಕಳು ಅಲ್ಲಿ ಅಟೆನ್ಷನನ್ನು ಕೊಡ್ತಾರೆ.
ಹ್ಮ್. ಹ್ಮ್.
ಸೊ ಅದರಿಂದ ಹೋಮ್ವರ್ಕ್ ಕೊಡೋವಾಗಲೂ ಸ್ವಲ್ಪ ಕ್ರಿಯೇಟಿವ್ ಆಗಿ ಕೊಟ್ಟರೆ ಮಕ್ಕಳು ಖುಷಿಯಿಂದ ಮಾಡ್ತಾರೆ. ಸೊ ನಾನು ಮೊದಲೇ ಯಾವಾಗಲೂ ಹೇಳೋವಾಗ ಅದು ಯಾವುದೂ ಕೂಡ ಪ್ರೆಷರ್ ಆಗಿರಬಾರ್ದು, ಪ್ಲೆಷರ್ ಆಗಿರಬೇಕು ಅಷ್ಟೆ.
ಆ್ಯಂಡ್ ಇದರಲ್ಲಿ ಹಾಗಿದ್ರೆ ಪೋಷಕರ ಕರ್ತವ್ಯನೇ ಹೆಚ್ಚು ಅಂತ ಹೇಳಕ್ಕೆ ನನಗೆ ಅನ್ಸುತ್ತೆ. ನೀವು ಏನು ಹೇಳ್ತೀರಾ ಅದಕ್ಕೆ?
ಇಲ್ಲ, ಪೋಷಕರೇ ಅಂತೆಲ್ಲ ಇಲ್ಲಿ ಮಕ್ಕಳು, ನಾನು ಹೇಳ್ದಾಗೆ ಅದು ಟ್ರಯಾಂಗಲ್, ಟೀಚರ್ಸು ರೆಸ್ಪಾನ್ಸಿಬಲ್, ಪೋಷಕರು ಹಾಗೆ ಮಕ್ಕಳು ಎಲ್ಲರೂ ರೆಸ್ಪಾನ್ಸಿಬಲ್ ಆಗಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಮಕ್ಕಳು ಮಕ್ಕಳು ಆಟ ಆಡೋವಾಗಲೇ ಈ ರೀತಿ ಟೆಕ್ನಿಕನ್ನು ಕೂಡ ಅವರು ಯೂಸ್ ಮಾಡೋದಕ್ಕೆ ಸಾಧ್ಯ ಇದೆ.
ಹ್ಮ್. ಓಕೆ, thank you ma'am. ಸಾಕಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಎಲ್ಲ ಪೋಷಕರಿಗೂ ಇದು ಅಗತ್ಯವಾಗಿರುವಂತಹ ಒಂದು ಮಾಹಿತಿ ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಪೋಷಕರಿಗೂ ನೆನಪಿನ ಶಕ್ತಿಯನ್ನ ಮಕ್ಕಳಿಗೆ ವೃದ್ಧಿ ಮಾಡಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೆ. ಅದಕ್ಕೆ ಹೇಗೆ ಅದನ್ನ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ಕಷ್ಟಪಡ್ತಾನೆ ಇರ್ತಾರೆ. ಈ ಒಂದು ಸಂಚಿಕೆ ಇದರಲ್ಲಿ ತಿಳಿಸ್ಕೊಟ್ಟಿರುವಂಥ ಟೆಕ್ನಿಕ್ಸ್ಗಳು ತುಂಬಾನೇ ಹೆಲ್ಪ್ಫುಲ್ ಆಗಿದೆ ನಿಮಗೆ ಅಂತ ಭಾವಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.